Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಏನು ಮಾಡ್ತೀಯಮ್ಮ? ಗೋಬಿ ಹಿಡಿದಲ್ಲ ಬೆಳಗ್ಗೆ ಅದ್ರೊಳಗೆ
ಸ್ವಚ್ಛ ಮಾಡ್ತೀನಿ.
ಸ್ವಚ್ಛ ಮಾಡ್ತೇನೆ. ಯಾಕಮ್ಮ ಬಂಗಡೆ ಸಿಗಲಿಲ್ಲಮ್ಮ ಇವತ್ತು?
ಸಿಗ್ಲಿಲ್ಲ ಬೇವ ಬಾಂಡ.
ಹ್ಞೂ, ಲೇಟಾಗಿ ಹೋದ್ರಮ್ಮ ನೀವು?
ಲೇಟ್ ಒಂದು ಆತು. ಮಾಲ್ ಇದ್ದಿದ್ರೆ ಸಿಕ್ತಿತ್ತು ಬಿಡು, ಮಾಲ ಬಂದಿಲ್ಲ ಭಾಳ.
ಬಂದಿಲ್ಲನ್ರಿ?
ಬಂದಿಲ್ಲ.
ಹಾಂ ಹಾಂ,
ಹೊಳಿ ಮೀನ ಚುಡಿ ಮೀನ ತಗೊಂಬಂದೆ.
ಹೋಗ್ಲಿ ಬಿಡ್ರಿ, ಇರಲ್ಲ.
ಹ್ಞೂ, ಇವೆಲ್ಲ
ಹೊಳೆ ಮೀನು ಸ್ವಲ್ಪ ತರ್ಬೇಕಿಲ್ರಿ.
ಸ್ವಲ್ಪ ತಂದಂದೆ.
ಹ್ಞೂ, ಚಳಿ ಐತೆ ಅಂದ್ರೆ ನಾವು ಕೆಟ್ಟ ಹೋಕ್ಕೋ ನೋಡಮ್ಮ.
ಹೌದು.
ಹ್ಞೂ, ತಾಜಾ ಐತಿಲ್ಲ ಅರ್ಶಿ ಇದು?
ಚಲೋ.
ಏನ್ರ ಅದಾವು ಇಲ್ಲ ಅಂತ ನೋಡಕ್ಕೆ ಹಿಂಗೆ ನೋಡಿಬಿಟ್ರೆ ಸಾಕು, ಗೊತ್ತಾಗ್ಬಿಡ್ತಾವೆ. ತಾಜಾ ಐತಿ. ಶನಿವಾರ ಸಂತೆ ತೊಗೊಂಬೈದ್ನಮ್ಮ ನಿನ್ನೆ ಇವನ್ನ.
ಹೌದನ?
ಮಸ್ತ್ ತಾಜಾ ಬಂದಿರುತ್ತೆ ಬಿಡ್ರಿ ಅಲ್ಲಿ.
ಹ್ಞೂ, ಬಂದು ನೋಡ್ಕೊಂಡು ಹೋಗನ್ರಿ.
ನಮ್ಮದು ರೊಟ್ಟಿ ಸ್ಟಾರ್ಟ್ ಆತ್ರಿ. ಅರ್ಶಿಯ ಬಂಡೆ ತೆಕ್ಕಕತ್ತಾಳ್ರಿ, ಆರಿಪ್ಪ ಅಡುಗೆ ಮಾಡಾಕತ್ತಾಳ್ರಿ.
ಅಡ್ರೆಸ್ ಎಲ್ಲ ಹೇಳ್ತಾನೆ ನಾನು ಬರೋ ಹೊತ್ನ್ಯಾಗ.
ನಾನು
ಹ್ಞೂ, ಕೇಳಿ ನೋಡಿ ಹೇಳ್ತೇನೆ ನನಗೆ.
ಫ್ರಿಜ್ಜಿನವೆಲ್ಲ ಫ್ರಿಜ್ನಾಗ ಇಟ್ಟಿದ್ವೆಲ್ಲ ಸಾಮಾನು ತೆಗೆದು ಕ್ಲೀನಿಂಗ್ ಮಾಡಾತ್ತೀನಿ ರೀ. ರವೆ ಐತಿ, ಉದ್ದಿನ ಬೇಳೆದವು ನೆನಪೇ ಇಲ್ರಿ. ಸ್ವಲ್ಪ ನೆನೆಯಾರ ಹಾಕ್ತೀನಿ ರೀ. ನಾಳೆ ಬೆಳಿಗ್ಗೆ ಇದನ್ನಾರ ಮಾಡಕ್ಕೆ ಬರ್ತಾವೆ ರೀ. ಸಾಂಬಾರು ಚಟ್ನಿ ಮಾಡಿ ಇಡ್ಲಿ ಮಾಡಕ್ಕೆ ಬರ್ತಾವೆ ರೀ. ಇಲ್ಲಿ ನೋಡಿರಿ, ಇವಾಗ ಇದು ದೋಸೆ ಮಾಡ್ತೀನಿ ರೀ. ಸ್ವಲ್ಪ ಗೋಧಿ ಹಿಟ್ಟು ಜೋಳದ ಹಿಟ್ಟು ಅದೆಲ್ಲ ಹಾಕಿ ಇಲ್ಲಿ ನಾನು ಇದು ದೋಸೆ ಮಾಡಾಕತ್ತೀನಿ ರೀ. ಹಿಟ್ಟು ರೆಡಿ ಮಾಡ್ಕೊಂಡೆ ನಾನು. ಇಲ್ಲಿ ಅರ್ಶಿಯ ಅದು ಇದನ್ನು ಮಾಡ್ತಾ ಅಂತ್ರಿ, ಅವನು ಗೋಬಿ ಮಾಡ್ತಾ ಅಂತ್ರಿ. ಅದನ್ನು ಗೋಬಿ ಮಂಚೂರಿ ಅಂತಾರಲ್ಲ ರೀ, ಅದು ಮಾಡ್ತಂತೆ. ಡ್ರೈ ಗೋಬಿ ಅಷ್ಟೇ ಮಾಡ್ಬೋದು ರೀ ಅವ್ರು. ಡ್ರೈ ಗೋಬಿ ಅಷ್ಟೇ ಮಾಡ್ತೀಯನಮ್ಮ?
ಇಲ್ಲ,
ಹ್ಞೂ, ಗೋಬಿನ ಮಾಡ್ತೀಯ? ಹ್ಞೂ, ಮಾಡಂಗಾದ್ರೆ ಸ್ವಲ್ಪ ವಿಡಿಯೋ ತೊಗೊಂತ ಮಾಡ್ತೀರನ?
ನೀನ ಬಾ.
ಅಯ್ಯ, ನಾನು ಇದು ಮಾಡ್ತೀನಿ, ದೋಸೆ ಮಾಡ್ಕೊಡ್ತೀನಿ ದಾದಿ ಮರಿಗೆ.
ಹಾಂ ಹಾಂ.
ನಾವಿವಾಗ ಇಲ್ಲಿ ಮ್ಯಾಲೆ ಬಂದೀವಿ ರೀ ಗೋಬಿ ಮಾಡಾಕ. ಹಾಗಾಗಿ ಅರ್ಶಿಯ ಮಾಡ್ತಾಳಂತ್ರಿ ಗೋಬಿ. ನಾನು ಹೇಳ್ಕೊಡ್ತೇನೆ ರೀ ಆಕಿಗೆ.
ನಾ ಡ್ರೈ ಮಾಡ್ತೀನಿ, ನೀನು ಗೋಬಿ ಇದು ಮಾಡಿ.
ನಾನು ಗೋಬಿ ಇದು ಮಾಡ್ಯಾ, ಪಲ್ಯ ಮಾಡ್ಯಾ.
ಹಾಂ,
ಹ್ಞೂ ಹ್ಞೂ
ಈಗ ಏನು ಮಾಡ್ಬೇಕು ಹೇಳಿ?
ಅದು ಹಾಕದ್ರೊಳಗೆ ಫಸ್ಟ್. ಫ್ರೆಶ್ ಐತ್ರಿ ಗೋಬಿ, ಮಸ್ತ್ ಐತಿ ಗೋಬಿ, ನೋಡ್ಬೋದು ಇಲ್ಲಿ ನೀವು. ಇವಾಗ ಇದಕ್ಕೆ ಇದು ಹಾಕ ಅರ್ಶಿಯ, ಅರಶಿನ, ಉಪ್ಪು, ಖಾರ. ಇನ್ನೂ ಸ್ವಲ್ಪ ಹಾಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಹಾಕೋಬೇಕಾ?
ಸಾಕು ಬಿಡ, ಸಾಕು. ಇವಾಗ ಒಣ ಖಾರ ಇನ್ನೂ ಸ್ವಲ್ಪ ಹಾಕೋ ಖಾರ. ಇವಾಗ ಇದು ಕಾರ್ನ್ಫ್ಲವರ್.
ಇನ್ನು ಎಷ್ಟು ಹಾಕೋಬೇಕು?
ಹಾಕು ಸ್ವಲ್ಪ, ಸಾಕು ಸಾಕು ಸಾಕು, ಅಷ್ಟ ಸಾಣಿಸ್ಕೊಂಬಿಡು.
ಸಾಕಾ?
ಕ್ರಿಸ್ಪಿ ಆಗಲಿ ಅಂತೇಳಿ ಅಷ್ಟದ ಕಾರ್ನ್ಫ್ಲೋರ್ ಹಾಕೋದು.
ಹಾಂ,
ಇವಾಗ ಮೈದಾ ಹಿಟ್ಟು ಹಾಕು. ಮೈದಾ ಹಿಟ್ಟ ಮೇನ್ ಅದಕ್ಕೆ.
ಇದೆಷ್ಟು ಹಾಕೋಬೇಕು?
ಹಾಕೋ ನೀನು, ನಾ ಹೇಳ್ತೇನೆ. ಅಷ್ಟಷ್ಟ ಸಣ್ಣ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹ್ಞೂ, ಸಾಕು ಬಿಡು. ಇವಾಗ ಸ್ವಲ್ಪ ಕಲರ್ ಹಾಕೋ, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲದಂದ್ರೆ ಸ್ಕಿಪ್ ಮಾಡ್ಬೋದು ರೀ ನೀವು.
ಸ್ವಲ್ಪ ಕಲರ್ ರೆಡ್ ಆಗುತ್ತೆ.
ಹ್ಞೂ, ರೆಡ್ ರೆಡ್ ಆಕೈತೆ ಅಂಗಡಿ ಹಂಗೆ, ಅಂಗಡಿಯೊಳಗೆ ಮಾಡ್ತಾರಲ್ಲ.
ಸ್ಟ್ರೀಟ್ ಸ್ಟೈಲ್ ಗತೆ ಆಕೈತಿ.
ನಾವು ಮೊನ್ನೆ ಮಾಡಿದ್ವಿ, ಅವತ್ತು ಮಾಡಿದ್ವಲ್ಲ ನಾನು ಮಮ್ಮಿ ಮ್ಯಾಲೆ ಕುಂತು.
ಯಾವಾಗ? ಚಲೋ ಆಗಿತ್ತಾ?
ಹ್ಞೂ, ಇವಾಗ ಸ್ವಲ್ಪ ಇದು ರೀ ಫುಡ್ ಕಲರ್. ಫಸ್ಟ್ ಒಂದು ಸಲ ಕೈಲೇ ಮಿಕ್ಸ್ ಮಾಡ್ಕೋಬೇಕು ಅರ್ಷಿ ಅದೆಲ್ಲ.
ಹಾಂ,
ಮಸಾಲೆ ಎಲ್ಲ ಇದಾಗಬೇಕಲ್ಲ. ಹಿಟ್ಟಿಟ್ಟು ಹತ್ತತೈತಿಲ್ಲ ಕೈಗೆ.
ಹತ್ತಾಕತ್ತ.
ಹ್ಞೂ, ಹಂಗತ್ತಿದ್ರೆ ಚಲೋ ಆಕೈತೆ ಅದು ಗೋಬಿ. ಇವಾಗ ಹಿಂಗೆ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ನಾದ್ಬೇಕು ಗಟ್ಟಿಗೆ.
ಹಾಂ,
ಹಾಕ್ಲಾ?
ಹಾಕ್.
ಹ್ಞೂ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಇನ್ನೊಂದು ಸ್ವಲ್ಪ ಹಾಕಿ ನೀರು.
ಇನ್ನು ಸ್ವಲ್ಪ ಹಾಕ್ಲಾ?
ಹಾಂ, ಇಸಳಾಕ. ಇವಾಗ ಇಲ್ಲಿ ಒಲೆ ಮೇಲೆ ಎಣ್ಣೆ ಬಿಸಿ ಇಟ್ಟಿವಿ ರೀ.
ಮತ್ತು ಒಲೆ ಒಂದು ಹಚ್ಬೇಕಲ್ವಾ,
ಹಾಂ,
ಒಲೆ ಒಂದು ಹತ್ತಲ್ಲ ಜಲ್ದಿ.
ಹಾಕೊಂಡು
ಇವಾಗ ಇಲ್ಲಿ ನೋಡ್ರಿ ಎಣ್ಣೆ ಬಿಸಿ ಆತು. ಇವಾಗ ಅರ್ಶಿಯ ಗೋಬಿ ಹಾಕತ್ತಾಳ್ರಿ. ಒಂದೊಂದು ಹಾಕರ್ಷ ಇಲ್ಲ ತಂದು ಹತ್ಕೊಂತಾವು.
ಒಂದೊಂದು ಹಾಕತ್ತೀನಿ.
ಎಣ್ಣೆ ಭಾಳ ಬಿಸಿ ಇತ್ತಪ್ಪ ಅಂತಂದ್ರೆ ಹತ್ಕೊಳ್ಳಲ್ಲವು. ಕುರು ಕುರು ಅನ್ಬೇಕ್ರಿ ಅವು. ಅಲ್ಲಿ ಮಠ ಬಿಡ್ಬೇಕ್ರಿ, ಬ್ರೌನ್ ಕಲರಿಗೆ ಬರ್ಬೇಕು. ಅಲ್ಲಿವರೆಗೂ ಬಿಟ್ಟು ತೆಗೆದ್ವಿಪ್ಪ ಅಂತಂದ್ರೆ ಮಸ್ತ್ ಆಕಾವ್ರಿ ಗೋಬಿ ನಮ್ಮ.
ಅಂದರೂ ಹತ್ಕೊಳ್ತಾವ.
ಇಲ್ಲಿ ತಗೋ, ಎಣ್ಣೆ ಭಾಳ ಬಿಸಿ ಆತಂತಂದ್ರೆ ಹತ್ಕೊಳ್ಳಲ್ಲವು, ಬಿಸ್ತಾವ ಆಮೇಲೆ. ಹಾಕಿ ಬರ್ಬರ. ಈ ರೀತಿ ಗೋಬಿನ ಹಾಕೊಳ್ಳೋಣ್ರಿ ಇವಾಗ. ನಮ್ಮ ಮಮ್ಮಿ ನೋಡ್ರಿಪ್ಪ ಇಲ್ಲೇ ದೋಸೆ ತೊಗೊಂಬಂದ್ರ.
ಯಾವ
ಯಾವಾಗ ಮಾಡಿದೆ ಮಮ್ಮಿ?
ಇಲ್ಲ, ಪುಪ್ಪೋರ್ ಕಟ್ಕಸ್ಯಾರ, ಬಡೆ ಮೇಲೆ ಉಪ್ಪಿಟ್ಟು ಚಟ್ನಿ ಕಟ್ಕಸ್ಯಾರ.
ಹ್ಞೂ
ಇದು ಚಟ್ನಿ, ಇದು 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 ಪುಪ್ಪರ್ ಕಟ್ಕಸ್ಯಾರ, ಇದು ಇದು ಬಡಿ ಮೀರು ಕಟ್ಕಸ್ಯಾರ.
ಹ್ಞೂ,
ನಮ್ದು ಹಿಟ್ಟು ಹಂಗತ್ತ ಇಟ್ಟೆ ನಾನು. ಮಾಡಿದ್ದೆ ಒಂದೆರಡು, ಅಮ್ಮ ತಿಂದಿದ್ರ ಮತ್ತು ಉಳ್ದ ಹಂಗತ್ತ ಇಟ್ಟೆ.
ತೆಗೆದಿಟ್ಟೆ, ಚಲೋ ಆತು
ನೀವು ಮೇಲೆ ಇದ್ರಲ್ಲ, ಅದಕ್ಕೆ ತೊಗೊಂಬಂದೆ ನಾನು, ನಾಷ್ಟ ಮಾಡಲ್ರಕ್ಕ ಅಂತ ಹೇಳಂದೆ.
ಚಲೋ ಆತು ಬಿಡಿ.
ಹ್ಞೂ.
ಇಲ್ಲಿ ನೋಡ್ರಿಪ್ಪ, ಗೋಬಿ ರೆಡಿ ಅದು. ಕರ್ದ್ಯಾರ್ಶ ಹಾಕ್ತಂತ.
ಹಾಂ.
ಡ್ರೈ ಗೋಬಿ ಏನ ಇದನ್ನ ಮಾಡ್ಬೇಕು ಅವನ ಗೋಬಿ ಮಂಚೂರಿನ ಮಾಡ್ಬೇಕ?
ಗೋಬಿ ಮಾಡ್ಬೇಕು.
ಮಾಡ್ಬೇಕನ?
ಹ್ಞೂ.
ಐತೆ ಅದೆಲ್ಲ, ಅವೆಲ್ಲ ಏನೇನು ಅಂತಾರಲ್ಲ.
ಐತೆ.
ಇಲ್ಲ ಐತೆ ನೋಡಿ.
ನಿನಗೆ ಅದಕ್ಕೆ ಕ್ಯಾಬೇಜ್ ತೆಗಿಡುವ ಒಂದಿಟ್ಟು ಅಂತ ಹೇಳಿದ್ದೆ ನಾನು. ನೋಡ್ರಿ, ಗೋಬಿ ಮಂಚೂರಿ ಮಾಡ್ಯಾರ. ಆದ್ರೆ ಭಾಳ ಇದನ್ನ ಮಾಡಿಲ್ರಿ ಅವರು. ಮಸಾಲೆ ಮಸಾಲೆ ಗತೆ ಇರತ್ತಲ್ರಿ, ಹಂಗೆ ಮಾಡಿಲ್ಲ. ಸುಮ್ಮನೆ ಡ್ರೈ ಗತೆ ಮಾಡ್ಯಾರ ಅವ್ರು. ಆದರೂ ಟೇಸ್ಟ್ ಭಾಳ ಆಗೈತ್ರಿ. ನಮ್ಮ ನಸ್ರಿನ ಮನ್ಯಾಗ ಇಂಥ ಹಾಸಿಗೆ ಬರಾಕತ್ತರಿ. ಈಗ ನಾನು ಹೋಗಿ ಬರ್ತೀನಿ ತಡ್ರಿ. ಇವ್ರು ಕೂಡ ಡಬ್ರಿ ಅದಾವು, ತಾಟ್ ಅದಾವು, ಚಮಚೆ ಅದಾವ್ರಿ, ಎಲ್ಲ ಕಡೆ ತೊಗೊಂಡು ಬರ್ತೀನಿ. ಹಿಡಿತೇನಪ್ಪ, ನಂಗೆ ಕುಂದ್ರ ಕಡೆ ಇದ್ಯಾ? ಬಂದಿವ್ರಿ ನಸ್ರಿನ ಮನಿಗೆ ನಾವು. ಮ್ಯಾಲೆ ಆಗಲಿ ಒಬ್ರು ಬಾಡಿಗೆ ಬಂದಾರ. ಈಗ ಗೇಟ್ ಗೇಟ್ ಎಲ್ಲ ಮುಚ್ಕೊಂಡು ಕೂತ್ಕೊಂಬಿಟ್ಟಾಡ್ರಿ ಈಕಿನ. ಹೂ ನೋಡ್ರಿ, ಎಷ್ಟು ಚೆನ್ನಾಗಿ ಅಳ್ಯಾವ್ರಿ. ಅವ್ರ ಮನೆಯವ್ರು ಅದಾರನ್ರಿ, ಗಾಡಿ ಐತಿ. ಇನ್ನೂ ಇಷ್ಟು ಹಾಸಿಗೆ ಅದಾವ.
ಬರೋಬೇಕಾರೆ ತಗೊಂಬಂದ್ರಿ, ಹೋಗ್ಬೇಕಾರೆ ಹಂಗ ಹೋದ್ರಲ್ಲ.
ಭಾರಿ ಬಿಡು ನಿಮ್ದು.
ಇಲ್ಲ ಚಾಚಿ, ತಾಟ ಅವೆಲ್ಲ ಅದಾವು.
ಹೌದಮ್ಮ. ಏ, ಸೌಂಡ್ ಕಡಿಮೆ ಬಿಡ ಅಲಿಶನ್, ಸೌಂಡ್ ಕಡಿಮೆ ಮಾಡಪ್ಪ ಸೌಂಡ.
ಅವೇ ಕಮ್ರಕು ಬಾವ.
ಹಾಂ, ಇನ್ನೂ ಸ್ವಲ್ಪ ಕಡಿಮೆ ಬಿಡ. ಇನ್ನು ಇಷ್ಟು ಹಾಸಿಗೆ ಅದಾವ ನಮ್ಮ. ಇದು ತಾಡ್ಪತ್ರಿ, ಎರಡು ತಾಡ್ಪತ್ರಿ ತೊಗೊಂಬಂದೀವಿ.
ಎಲ್ಲ ಚಾಚಿ ಅವು?
ಆ.
ಇಲ್ಲ, ನಂಗೆ ಗೊತ್ತಿಲ್ಲ, ಅದಕ್ಕೆ ನೀವೇ ಖರೆ ಹೋದಲ್ಲ.
ಎರಡು ತಾಡ್ಪತ್ರಿ ಕರಿವು. ಹ್ಞೂ, ಎರಡು ತಡ್ಪತ್ರಿ ತೊಗೊಂಬಂದೀವಿ. ಮೊಹರಂನ್ಯಾಗ ಇದು ಮಾಡವು ಅವು ಹೊಟ್ಟೆ ಮೇಲೆ ಐತಿ ನಿಮ್ಮ ದಾದಿಗೆ.
ಅವ್ರು ತಡ್ಪತ್ರಿಲ್ಲ ಅದಾವ.
ಇದೆಲ್ಲ ಡಬರಿ ತಾಟ್ ಅದೆಲ್ಲ ಅದಾವ.
ಶೆಟ್ರ್ ಅಂದ್ರ ತಡಿ ಚಾಚಿ.
ಹ್ಞೂ, ಅವನೊಂದು ಎರಡು ಸಾವಿರ ಕೊಟ್ಬಿಡು, ಎಲ್ಲ ಕಡೆ ತೊಗೊಂಡು ಹೋಗ್ಬಿಡ್ತೀವಿ.
ಶಿಮು.
ಹೆಸ್ರನ್ನ ಇದು ಗ್ಯಾಸ್ ಬಿಚ್ಚೇನು ಇದನ್ನ?
ಇಷ್ಟು ಬಿಚ್ಚಿ ಸ್ವಚ್ಛ ಮಾಡಿ ಬಿಚ್ಚಬೇಕು.
ಬರತ್ತೆ ನಮ್ಮ ಹಿಂಗೆ ಬಿಚ್ಚಾಕದ.
ಹಾಂ, ಮತ್ತೆ ಇವ್ನ ಕ್ಲೀನ್ ಮಾಡ್ಬೇಕಲ್ರಿ. ಇನ್ನು ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡೇ ಇಡ್ಬೇಕ್ರಿ ಅವನ್ನ.
ಹ್ಞೂ ಹ್ಞೂ ನೋಡುವ.
ಬೆಳಗ್ಲಿಂದ ಇದಾಗೈತೆ ನಮ್ದು.
ಹೌದು ಬಾ, ಕೆಲಸನ ಕೆಲಸ, ಕೆಲಸನ ಕೆಲಸ.
ಇಲ್ಲಿಷ್ಟು ನೀರು ಹಾಕಿ.
ನೋಡಿ, ಒಳಗೆ ಹೋಗಿ ಹಗುರ್ಕ ಇದು ಮಾಡು ಕೈತೆ ಇದು ಅರ್ಬಿ ಒಂದು ತೋರ್ಸ್ಕೊಂಡು.
ಇಲ್ಲ ಇಲ್ಲ ಇಲ್ಲ.
ಇವತ್ತು ನಾವು ಲೈವ್ ಹೋಗಿದ್ವಿ, ಎಲ್ಲರೂ ಎಷ್ಟು ಚಂದ ನಸ್ರಿನಾರ ಓಪ್ನಿಂಗ್ ಮಸ್ತ್ ಆತ್ರಿ ಅಂತ ಹೇಳಿ ಅಂದ.
ಹ್ಞೂ,
ನಾವು ನಸ್ರಿನ ಜೋಡಿ ಮಾತಾಡ್ಬೇಕ್ರಿ ಅಂತ ಹೇಳಿ ಅಂದ.
ಇವತ್ತು ಸಂಡೇ ಅಲ್ಲ, ನಮ್ದೆಲ್ಲ ಕ್ಲೀನಿಂಗ್ ಆಗತೈತಿ ಈಗ.
ಹಾಂ, ಕ್ಲೀನಿಂಗ್ ಆಗತೈತಿ, ಚಲೋ ಆಯ್ತು ಬಾ.
ಅಂದ್ರೆ ಸ್ವಲ್ಪ ಸ್ವಲ್ಪ ಮತ್ತೆ ಬರೋಬರ.
ಮತ್ತು ಗಿಫ್ಟಿನ ವ್ಲಾಗ್ ಬಿಟ್ಟಿದ್ನವ, ನಿಮ್ದು ಬರೀ ಬಿಲ್ಡಪ್ ಕೊಡೋದಾತು, ನೀವೇನು ಕೊಟ್ರಂತ ತೋರಿಸ್ಲೇ ಇಲ್ಲಲ್ಲ.
ಅಯ್ಯೋ ಹೌದು ಚಾಚಿ, ನಾ ಹೇಳ್ಬೇಕಂದ್ರೆ ನಿಮ್ಮ ಬಗ್ಗೆ ಹಿಂಗ್ಯಾಕೆ ಮಾತಾಡತ್ತಾರ ಅಂತ ಹೇಳಿ ನಾ ಅದಕ್ಕೆ ನಿನಗೆ ಸಾಮಾನು ಕೊಡು ಚಾಚಿ, ಏನಾರ ನೀವು ಕೊಡಕತ್ತಾರೆ ಅಂದೆ ನಾನು.
ಹ್ಞೂ, ಮತ್ತೆ ಏನು ಕೊಟ್ಟು ತೋರಿಸಿಲ್ಲಲ್ಲ. ಇರಲಿ, ನಿನಗೆ ಗೊತ್ತಿರತ್ತಿ, ನನಗೆ ಗೊತ್ತಿರತ್ತಿ, ದೇವ್ರಿಗೆ ಗೊತ್ತಿರತ್ತಿ, ನಾವು ಮಾಡಿದ್ದು ಏನು ಅಂತ ಗೊತ್ತಿರಂಗಿಲ್ಲಲ್ಲ ಜನರಿಗೆ.
ಹೌದು.
ಅವ್ರು ಸುಮ್ಮನೆ ಕೂತ್ಕೊಂಡ್.
ಇಲ್ಲ, ನಾನು ಅವಾಗನ ವಿಡಿಯೋ ಒಳಗನು ಹೇಳಿದ್ವಿ ನಾವು, ನಮ್ಮ ಚಾಚಿ ಒಂದು 10,000 ರೂಪಾಯಿ ಕೊಡತ್ತಾಳ್ರಿ ನನಗ, ಸಾಮಾನು ಕೊಡಂದ್ರ ಏನ್ ಬೇಕು ನಿನಗಂತ ತಗೋ ಅಂತ ಹೇಳಿ ಕೊಟ್ಟಾರ.
ಹ್ಞೂ ಹ್ಞೂ, ನಾನು ಬಟ್ಟೆ ಕೊಡಿಸ್ತೀನಿ ಅಂದೆ, ನೀವು ಬೇಡ ಬಟ್ಟೆ ಜಗ್ಗದ ಅಂದೆ. ಯಾಕಂದ್ರೆ ನನ್ನ ಎದುರಿಗೆ ಅಷ್ಟ ಕ್ಲೋಸ್ ಆಗಿ ಇದು ಹೇಳಿದ್ದು ಅದನ್ನ, ಬಟ್ಟೆ ಬೇಡ ಚಾಚಿ ನಾನು ಜಗ್ಗದ ಅಂತ ಹೇಳಿದ್ದ ನೀನು ನನ್ನ ಇದ್ರಿಗೆ, ಹೌದಿಲ್ಲ?
ಹೌದು.
ಹಾಗಾಗಿ ನಾ ಏನು ಮಾಡಿದೆ, ಹಂಗಾರೆ ನಿನಗೇನು ಬೇಕು ತಗೋರ್ಬಾ ಅಂತೇಳಿ ಅಂದ. ನಾನು ಸುಮ್ಮನೆ ಕೊಟ್ಟು.
ಕೊಟ್ಟೆ ನಾನು ಗ್ಯಾಸ್ ಗೀಸರ್ ತಗೋಬೇಕಂತ ಹೇಳಿ ಅಂದ್ವಲ್ಲ, ಅವ್ರು ಯಾರು ನೋಡ್ಯಾರ ಕಾಣ್ತೈತಿ, ಅದಕ್ಕ ಮಾತಾಡ್ಯಾರ.
ಹ್ಞೂ,
ಏನು ಇದನ್ನಿಲ್ಲ.
ಇರಲಿ ಬಿಡಿ, ಇರಲಿ.
ಏನು
ಅವ್ರಿಗೂ ಮತ್ತೆ ನನ್ನ ಮೇಲೆ ಇದ ಅವ್ರಿಗೆ.
ಪ್ರೀತಿ ನಸ್ರಿನ ಅಕ್ಕಗೆ ಏನು ಕೊಟ್ಟು ಯಾಕೆ ಕೊಟ್ಟಿಲ್ಲ ಅಂತ ಅಂದ.
ಯಾಕೆ ಕೊಟ್ಟಿಲ್ಲ ಅಂತ ಹೇಳುದು.
ಹ್ಞೂ, ಇವಾಗ ನೋಡ್ರಿಪ್ಪ.
ಗಿಫ್ಟ್ ಕೊಟ್ಟಿಕ್ಕಿಂತ ಜಾಸ್ತಿ ನೀ ನಿಂತು ಮಾಡಿಲ್ಲ, ಅದ ದೊಡ್ಡ ನಮಗ. ಆದ್ರೂ ಚಾಚಿ ಏನ್ ಇದು ಮಾಡಿಲ್ಲ. 10,000 ರೂಪಾಯಿ ಕೊಟ್ರಲ್ರಿ ತುಸ ಏನ್ರಿ ನಾವು.
ಏನು 10,000 ರೂಪಾಯಿ ಏನೋ ಅದೇನು ಇದು ಅಲ್ಲ, ದೊಡ್ಡ ವಿಷಯ ಅಲ್ಲ ಅದು. ಆದ್ರೆ ಕಮೆಂಟ್ ಮಾಡ್ತಾರಲ್ಲ, ಅದಕ್ಕೊಂಥರ ಬೇಜಾರು ಅಷ್ಟ, ಮತ್ತೇನಿಲ್ಲ.
ಕಮೆಂಟ್ ಮಾಡೋರು ಭಾಳ ಜನ ಹಂಗ ಮಾಡ್ತಿರ್ತಾರ, ಟೈಮ್ ಪಾಸ್ಗೋಸ್ಕರ ಮಾಡ್ತಿರ್ತಾರ ಅವ್ರ.
ನಾನು ತಲೆ ಕೆಡ್ಸ್ಕೊಳಂಗಿಲ್ವ, ಯಾಕಂತಂದ್ರೆ ನಾವೇನು ಮಾಡೀವಿ ಏನಿಲ್ಲ ಅಂತಂದು ಅದು ಗೊತ್ತಿರತ್ತಲ್ಲ, ಹಂಗಾಗಿ ನಾನು ತಲೆನ ಕೆಡ್ಸ್ಕೊಳಂಗಿಲ್ಲ. ಯಾಕಂತಂದ್ರೆ ನಮ್ಮ ಫ್ಯಾಮ್ಲಿ ಹೆಂಗೆ ಏನು ಅಂತ ನಮಗೆ ಗೊತ್ತಿರತ್ತಿ.
ಇಲ್ಲ, ಇವತ್ ನಿಮಗಂದಾರ, ನಾಳೆ ನಮಗಂತಾರ ತಗೋ.
ಇಲ್ಲ ಇಲ್ಲ ಅನ್ನಲ್ಲ, ಯಾರು ಅನ್ನಲ್ಲ.
ನಸರಿನಕ್ಕ ಅಷ್ಟೆಲ್ಲ ಗಿಫ್ಟ್ ತಗೊಂಡ್ರಿ, ನೀವೇನ್ ಮಾಡತ್ತೀರಿ ಅಂತೇಳಿ.
ಏ ಇಲ್ಲ ಇಲ್ಲ ಯಾಕಂದ್ರೆ ನಾವು ಮಕ್ಕಳು ನಮಗೆ ಮಾಡಿದ್ರು ಬಂತು, ಮಾಡ್ಲಂದ್ರೆ ಬಂತು.
ಅವಾಗ ನಾವು ತೋರ್ಸೋದು.
ಅವ್ರು ಬರೋದ ಒಂದು ನಮ್ಗೆ ಹಳೆಯ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡಿ ಬರೋದ ಒಂದು ಹೆಚ್ಚಿಂದಿರತ್ರಿ ನಮ್ಗೆ. ನಾವು ಮಾಡೀವಿ ಅವ್ರು ಮಾಡಬೇಕು, ಅದು ಇರಬಾರ್ದದು ಹಂಗೆ.
ಹ್ಮ್. ಇಲ್ಲ, ನಾನು ಬರ್ಬೇಕಂದೆ ನಿಮ್ಮ ಮನೆಗೆ.
ಹಾಂ ಹಾಂ
ನೋಡ್ರಿ ನಿಮ್ಮ ಅಭಿಮಾನಿಗಳು ಹೆಂಗ್ ಕೇಳತ್ತಾರ ಅಂತ ಹೇಳಿ.
ಹಾಂ, ಇರಲಿ ಬಿಡು, ಇರಲಿ.
ನೀವ ಬಂದಿಲ್ಲ.
ಹಂಗೆ ಒಬ್ಬೊಬ್ರು ಏನ್ರ ಮತ್ತೆ ಕೇಳ್ತಿರ್ತಾರಮ್ಮ, ಅವ್ರಿಗೆ ಪ್ರೀತಿ ಉಕ್ಕಿರ್ತೈತಿ, ಏನು ಮಾಡ್ಬೇಕು ಮತ್ತೆ, ಹೌದಿಲ್ಲ? ಅದ್ರಾಗ ಎಲ್ಲರೂ ತೋರಿಸಿದ್ವ್ಯಾ, ನಂದೇನು ತೋರಿಸ್ಲಿಲ್ಲಲ್ಲ ನಾನು ತೊಗೊಂಡಿದ್ದು.
ನಾವಿನ್ನೂ ತಗೊಂಡೇ ಇಲ್ಲ ಮತ್ತ.
ಹಾಗಾಗಿ ಇದು ಮಾಡಿದ್ರ ಇರಲಿ ತಗೋ, ನಿಂದು ಫಿಕ್ಸ್ ಇಟ್ಕೊಂಬಿಡೋದು 10,000 ರೂಪಾಯಿ ಡಬಲ್ ತ್ರಿಬಲ್ ಆಗಿ ಬರೋದಕ್ಕ.
ಇಲ್ಲ ಅವ್ವ, ಎಲ್ಲಿದ.
ನಮ್ಮ ಚಾಚಿದ್ ಅನ್ನೋದೊಂದು ಖುಷಿ ಇರುತ್ತೆ ನಿನಗೂನು.
ಇಲ್ಲ, ಅದನ್ನ ಗ್ಯಾಸ್ ಗೀಸರ್ ತಗೋಬೇಕಂತ ಹೇಳಿ ಇದು ಮಾಡ್ಯಾರ. ಅದನ್ನ ತಗೊಂಡಾಗನ ಇದು ಮಾಡೋದು.
ಹಾಂ, ಇರಲಿ ಬಿಡು, ಇರಲಿ, ಏನಾಯ್ತು. ನಾನು ಕಮೆಂಟ್ ಮಾಡೋದು ಕಷ್ಟ, ನಾನು ಕೇಳಬೇಕಾತ್ವ, ಇಲ್ಲತ್ತಂದ್ರೆ ನಾನು ಅದ್ರ ಬಗ್ಗೆ ಅದನ್ನ ಕೇಳ್ತಿದ್ದೇ ಇಲ್ಲ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ.
ನಾನು ಅವಾಗ ನಿನಗೆ ಹೇಳೇನಿ. ಇಲ್ಲ, ನಾ ಹೇಳಿದ್ನಿ ನನಗೆ, ನೀ ಕೊಡೋದ ಕರೆ, ನೀ ರೊಕ್ಕ ಕೊಡ್ಬೇಡ ಚಚಿ, ಕಂಡು ಬರಂಗಿಲ್ಲ.
ಇರಲಿ ಬಿಡವ, ಎಲ್ಲರಿಗೆ ಮಾಡಿ ತೋರ್ಸಿದ್ರನ ಅದನ್ನ ತೋರ್ಸ್ದಂಗನ.
ಇಲ್ಲ, ಆದ್ರೂ ಅಂದ್ ಇದದ ಹೇಳೋದಕ್ಕೆ ಇದನ್ನ ಮಾಡ್ಬೇಕು ಅಂತ ಹೇಳಿ.
ಹಾಂ, ಮತ್ತೆ ಇರಲಿ ಇರಲಿ. ನಾನು ಫಸ್ಟಿಗೂ ಹೇಳೀನಿ, ನೀನು ಫಸ್ಟಿಗೆ ಹೇಳಿದಿ ಮಾಡಬೇಕು ಮಟ್ಟಬೇಕು ಅಂತ, ನಮ್ದ್ರೊಳಗೆ ಏನಿಲ್ಲ ರೀಪ, ಅವ್ರು ಬರೋದ ಒಂದು ಹೆಚ್ಚಿಂದ ಅಂತೆಲ್ಲ ನೀನು ಹೇಳಿದಿ. ಆಮೇಲೆ ಕಡೆ ಅವತ್ತು ವಿಡಿಯೋನೂ ಮಾಡಿದ್ವಿ ನಾವು, ನೈಟ್ ಬಂದಿದ್ನಲ್ಲ ಅವತ್ತು ನಾನು, ಅದು ನೋಡ್ಲಾರ್ದವ್ರು ಕಮೆಂಟ್ ಮಾಡ್ಯಾರ ಅಷ್ಟ.
ಹೌದು. ಅದಕ್ಕ ರಾತ್ರಿ ಮಾಡ್ಬೇಡ, ದಿನ ಮಾಡಿ.
ಇರಲಿ ಬಿಡು, ಇರಲಿ, ಏನಾಯ್ತು. ಹಾಂ,
ಇವು ನೋಡ್ ಚಚಿ, ಹಿಂಗ ಆಗ್ಬಿಡ್ತಾವ ನೋಡ್ ಚಚಿ. ಒಂದ್ಸಲ ಮಾಡ್ಬಿಟ್ವಿ ಅಂದ್ರ ಈ ತರ ಆಗ್ಬಿಡ್ತಾವ ಇವು.
ಹೌದಮ್ಮ, ಹೌದು ಹೌದ್ವಾ. ಹ್ಞೂ
ಮತ್ತ ತಿಕ್ಕೋದ ಒಂದ್ ಅಡಿಗೆ ಆತಿಲ್ಲ, ಈ ತರ ಆಗ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತ್ ತೊಳೆಯೋದ ಇವನ್ನ.
ಮತ್ತೆ ನಾವು ಫಂಕ್ಷನ್ ಮಾಡಿದ್ದು 2 ದಿನ, ವಿಡಿಯೋ ಆಗಿದ್ದು ನಾನು ಒಂದು 8 ಆಗಿದ್ವು. ಅವನ್ನ ಡೈಲಿ ವಿಡಿಯೋ ಬಿಟ್ಟಿನಿ ನಾನು.
ಹಿಂಗಿರ್ತಾವಲ್ಲ.
ನಿಮ್ಮ ನಸ್ರಿನಾರು ಓದ್ ಬಡ್ಸ್ಕೊಂಬಿಟ್ರೆ ಅಲ್ಲೇ ಕುಂದಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ನಗಿ ಬಂದ್ಬಿಟ್ಟೈತೆ ಅದು ನೋಡೋದ್ರೊಳಗೆ. ಅಂದ್ರೆ ನಾವು ವಿಡಿಯೋ ಮಾಡಿದ್ದು ಎರಡೇ ಎರಡು ದಿನ ಅಲ್ಲಿ, ಆದ್ರೆ ವಿಡಿಯೋ ಆಗಿದ್ದು ಒಂದು 8 ವಿಡಿಯೋ ಆಗ್ಯಾವು.
ಹಾ,
ಅಲ್ಲೇ ಉಳ್ಕೊಂಬಿಟ್ರೆ 8 ದಿನದ ಮಟ್ಟ ಅಂತ ತಿಳ್ಕೊಂಬಿಟ್ರ ನಮ್ಮ ಸಬ್ಸ್ಕ್ರೈಬರ್ ಅಂತ ತಿಳ್ಕೊಂಬಿಟ್ಟೆ ನಾನು.
ಯಾರು ಅದು ತೋರ್ಸಂಗಿಲ್ಲ, ನಮ್ಮ ಮನೆಯವ್ರ ನಮ್ಗೆ ಇದು. ನೀವ್ ಇದ್ದಷ್ಟು ನಾನ ಕಳಿಸ್ಲಿಲ್ಲ ನಿಮಗ, ನೀವು ಹೋಗ್ತೇನೆ ಹೋಗ್ತೇನೆ ಅಂದ್ರಿ.
ಇನ್ನೂ ಹ್ಯಾಪಿ ನ್ಯೂ ಇಯರ್ ಮಾಡ್ಕೊಂಡು ಹೋಗೋದಿತ್ರಿ, ಹ್ಯಾಪಿ ನ್ಯೂ ಇಯರ್ ಮಾಡ್ಕೊಂಡು ಹೋಗೋದಿತ್ತು ಅಂತ ಹೇಳಿದ್ರಿಕಿ.
ಹ್ಮ್. ಮತ್ತ
ಹಾಂ, ಯವ್ವ ಸುಮ್ ಕೂತ ನಾವೇನು ದೂರ ಇಲ್ಲ, ಇಲ್ಲೇ ಇದ್ದೀವಿ.
ಹಾ,
ಒಂದು ಹಾರ್ನ್ ಹಾಕಿದ್ರೆ ಅಲ್ಲಿ ಇರ್ತೀವಿ, ಒಂದು ಹಾರ್ನ್ ಹಾಕಿದ್ರೆ ಇಲ್ಲಿ ಇರ್ತೀವಿ ಅಂತ ಹೇಳಂದ ಹೋದ್ವಿ ನಾವು. ತಗೊಂಬ ಇದೊಂದು.
ನಾನು ಒಬ್ಬೊಬ್ಬಕ್ಕೆ ಇದ್ದಕ್ಕೆ
ಹಾಂ, ಅಲ್ಲಲ್ಲ, ಇದು ಆಗಂಗಿಲ್ಲಮ್ಮ ಅದು. ನಾವೇನು ದೂರ ಇಲ್ಲ, ಬರ್ಬೋದು ಡೈಲಿ, ಆದ್ರೆ ಚಂದ ಅನ್ಸಂಗಿಲ್ಲಮ್ಮ ಅದು. ಡೈಲಿ ಡೈಲಿ ಬರಾಕತ್ರ ಚಲೋ ಅನ್ಸಂಗಿಲ್ಲ ಅದು.
ಬರ್ತಾ ಹೋಗ್ತಾ ಇರ್ರಿ, ಡೈಲಿ ಅಂತೇನಿಲ್ಲ.
ಇಲ್ಲ, ಹ್ಞೂ, ಏನ್ರ ಇದ್ದಾಗ ಮಾಡ್ದಾಗ ಹಿಂಗೇನ್ರ ನೋಡಿ. ಇವಾಗ ಹಾಸಿಗಿದ್ದು ತೊಗೊಂಡು ಹೋಗಿ ಬಂದೆ, ಇಲ್ಲ ಸುಮ್ಮನೆ ಕುಂದ್ರಿದ್ದೆ ಮನೆ ಒಳಗೆ.
ಇವ್ ಒಂದ್ ಅಡ್ಗೆ ಆತಂದ್ರ.
ಹಿಂಗೆ ಮಾಡ್ಕೊಂತ ಕುಂದ್ರ ನೋಡಿ ಚಾಚಿ.
ಹೌದಮ್ಮ ಅಮ್ಮ, ಆದರೂ ಒಮ್ಮಕ್ಳು ಆಗ್ಬಿಡ್ತಾವ ತಗೋ. ಎಲ್ಲ ಹೆಚ್ಚಿ ಪಚ್ಚಿ ಎಲ್ಲ ಇಟ್ಕೊಂಡು ನೀನು ಮಾಡಾಕತ್ತಿ ಅಂದ್ರೆ ಹೌದಿಲ್ಲ, ಒಮ್ಮಕ್ಳು ಆಗ್ಬಿಡ್ತಾವ ಎಲ್ಲ ಕಡೆ.
ಹ್ಞೂ. ಆಗೈತಿ ಈಗೆಲ್ಲ ಇದನ್ನ ಮಾಡಿ ಕೇಸ ಸ್ವಚ್ಛ ಮಾಡಿ.
ಹ್ಞೂ.
ಶಿಮು ಹೊರಗೈತಿ ಇದ್ರದ್ದು ಇದು ಸೋಪಿಂದ.
ಮಸ್ತಾಗೈತೆ ಅಮ್ಮ ಮನೆ. ಮನೆ ಬಗ್ಗೆ ಎಲ್ಲಾರು ಇದು ಮಾಡಿದ್ರು, ಸೂಪರ್ ಆಗೈತಿ.
ಚಲೋ ಐತಿ. ಮೇಂಟೈನ್ ಮಾಡ್ಬೇಕು ನೋಡ್ರಿ ಅಷ್ಟು ಕ್ಲೀನಿಂಗ ಮೇಂಟೈನ್ ಬೇಕು.
ಆ ಕ್ಲೀನ್ ಬೇಕಲ್ಲಮ್ಮ. ಮತ್ತೆ ಬಂದ್ರನ ಬಾಡಿಗೆ?
ಬಂದಾರ.
ಅಲ್ಲಿ ಲಾಸ್ಟ್ ಒಂದು ಬಂದ್ರ ಅವರು?
ಬಂದಾರ ಅವ್ರು.
ಬಂದ್ರನವ್ರು? ಹಾಂ, ಅಲ್ಲಿ ನಮ್ಮ ಓಣಿ ಒಳಗೆ ಬರ್ತಾರಮ್ಮ ಅವರು ಇದನ್ನ ಕೊಡಾಕ.
ಈ ಸೈಡ್ ಬಂದಿಲ್ಲ. ಇನ್ನು ಈ ಸೈಡ್ ಬಂದಿಲ್ಲ.
ಬಂದಿಲ್ಲನ? ಹಾಂ, ನೋಡ್ರಿಪ್ಪ, ಯಾರು ಇದ್ರು ಬರ್ರಿ.
ಈಗ ಇದ್ರದ್ದು.
ಇಲ್ಲೇ ಸಮೀಪ ಇದ್ದವ್ರಿಗೆ ಏನ್ರ ಬಾಡಿಗೆ ಗಿಡಿಗೆ ಬೇಕಂತ ಹೇಳಿದ್ರ ನಮ್ಮ ನಸ್ರಿನ ಮನೆ ಒಂದು ಖಾಲಿ ಐತಿ.
ಬರ್ರಿ. ಹ್ಞೂ. ಬರ್ರಿ.
ಹ್ಞೂ, ಬರ್ರಿ.
ಇರ್ರಿ.
ಈಗ ಇಷ್ಟೆಲ್ಲ ಕೌದಿ ಇಡಾಕತ್ರಿ. ಇಲ್ಲೆಲ್ಲ ತೊಗೊಂಡಿರ ನಾನು ಸಾಮಾನು ಅಷ್ಟನ್ನು. ಈ ನಮ್ಮ ನೂರ ಮತ್ತೆ ಹೋಕನ್ರಿ, ಅವ್ನು ಕೂಡ ಹೋಗ್ಬಿಡ. ಹೋಗಿ ಬರ್ತೀವಿ ತಗೋರ್ವಾ.
ಹಾಂ, ಹೋಗಿ ಬರ್ತೀವಿ. ಅರ್ಷಿಯಾನ ಯಾರಿಪನ್ ಕರ್ಕೊಂಬರ್ರಿ.
ಹಾಂ, ಕರ್ಕೊಂಬರ್ತೀನಿ ತಗೋ.
ಹೇಳ್ಯಾನ ನೋಡ, ನಾ ಹೇಳಿಲ್ಲ ಅಂದ್ರು ವಿಡಿಯೋ ಒಳಗೆ ಬಂದಿರ್ತೈತಿ.
ಏನಂತ?
ನಮ್ಮ ಆರಿಫಾಗ ಅರ್ಷಿಯ ಕರ್ಕೊಂಬಂದ್ರ.
ಹ್ಞೂ ಹ್ಞೂ.
ಯಾಕಂದ್ರೆ ನಂಗೆ ಕಲಗೆ ಇಲ್ಲ, ಅವರು ಮಾಡಂಗಿಲ್ಲ ಅನ್ಗಿಂದಾರ.
ಹೌದನ? ಇಲ್ಲ.
ಅದಕ್ಕದು ಸಾಕ್ಷಿಗದು ಕಳ್ಸ್ಕೊಡ್ರಿ.
ಹಾಂ, ಕರ್ಕೊ.
ಇವತ್ತು ಸಂಡೇ ಇತ್ತು, ಬೆಳಗ್ಗೆ ಕಳ್ಸ್ಕೊಡ್ಬೇಕಿಲ್ಲ?
ಏ, ಅಲ್ಲೇ ಏನೇನೋ ರೆಸಿಪಿ ಅದು ಮಾಡಾಕತ್ತಿದ್ರು, ಬರ್ತಿದ್ರು ಬಿಡು.
ಸಂಜೆ ಮಟ್ಟ ಕುಂತು ಬರ್ತಿದ್ರು. ಹ್ಞೂ, ಮತ್ತೆ ನಾನು ಒಬ್ಬಾಕೆ ಆಗೇನಿ.
ರೆಸಿಪಿ ಅದು ಮಾಡಾಕತ್ತಿದ್ರ. ನಾಳೆ ನಾಳೆ ಬರ್ತಾತವ.
ಹ್ಞೂ.
ಬೆಳಗ್ಗೆ ಬಂದು ಮಧ್ಯಾಹ್ನ ಮೇಲೆ ಕಳಿಸ್ಕೊಳಂತಂತೆ.
ಸ್ವಲ್ಪ ಓನ್ ಒಂದು ಸ್ಟಾರ್ಟ್ ಮಾಡ್ಬೇಕ್ರಿ.
ಅದ ಮಾಡೋಣಂತ ಅವನ್ನ.
ಓವನ್ ಏನು ಅವನ್ ಅದು. ಹ್ಞೂ, ಸ್ಟಾರ್ಟ್ ಮಾಡ್ಬೇಕು. ಅದನ್ನ ಏನು ಗೊತ್ತನ ಆಗ್ವಲ್ದು.
ಹೌದನ?
ಯೂಟ್ಯೂಬ್ ಒಳಗೆ ನೋಡೇನಿ, ಅದ್ರ ಮಟೀರಿಯಲ್ ಎಲ್ಲ ತೊಗೊಂಬರ್ಬೇಕಾ.
ಹ್ಞೂ ಹ್ಞೂ.
ತೊಗೊಂಬಂದ್ಮೇಲೆ ಸ್ಟಾರ್ಟ್ ಮಾಡಿ ಏನಾರು ಮಾಡೋಣಂತ.
ಸ್ಟಾರ್ಟ್ ಮಾಡಬೇಕು. ಹ್ಞೂ ಹ್ಞೂ, ಆಯ್ತು, <laughs> ಮಾಡೋಣ ಮಾಡೋಣ.
ತಂದೂರಿ ಗಿಂದೂರಿ ಏನಾರು ಮಾಡೋಣ.
ಬರಲಿ ಅಮ್ಮ ನಾನು?
ಹಾಂ ರೀ, ಹೋಗಿ ಬರ್ರಿ.
ಹ್ಞೂ ಅಮ್ಮ.
ಹ್ಞೂ, ಹೇಳ್ದೆ.
ಸುಲ್ತಾನ್ ಕರೆಕ್ಟ್ ಟೈಮ್ಗೆ ಬಂದು ಬರ್ರಿಮ್ಮ.
ಕರೆಕ್ಟಾಗಿ ಬಂದಾನ.
ಬಂದ ಬಿಟ್ಟವ.
ಬಂದ ಬಿಟ್ಟಾನ ಬೇ.
ಏನೇನು ಬುಟ್ಟಿ ಇಡಾತ?
ಅವ್ರ ಮಾಮೂನಿ ಇಲ್ಲ ಏನಿಲ್ರಿ, ಕರೆಕ್ಟ್ ಟೈಮ್ ಬಂದರಿ.
ಹ್ಞೂ. ಬಂದಾನ.
ಎಲ್ಲಗಾನ ಮಾಮು.
ಮಾಮು ಮ್ಯಾಚ್ ಐತಂತಲ್ಲ ಇವತ್ತು ಲಾಸ್ಟ್.
ಕ್ರಿಕೆಟ್.
ಹಾಂ, ಕ್ರಿಕೆಟ್.
ನಾನು ಅಲ್ಲೇ ಹೋಗ್ತಿದ್ದೆ.
ಎಲ್ಲಿ ಅದು? ಇದು JK school ಕಡೆನಾ?
ಹಾ, ಜೆ ಸ್ಕೂಲ್ ಗೋಪನ್ ಗೋಪ.
ನೂರಮ್ಮ ಅದ ಎಲ್ಲರೂ ಅಲ್ಲೇ ಇದ್ರಲ್ಲ.
ಹೌದೌದು, ನಾನು ಹೋಗಿದ್ದೆ ಅಲ್ಲೇ.
ಹಾಂ, ಮತ್ತು ಹಾಸಿ ಪಾಸಿ ಪಾಪ ತೊಗೊಂಬಂದಿಟ್ಟ ನೂರು.
ಹಾ.
ಹ್ಞೂ, ನೂರೆಲ್ಲ ತಂದಿಟ್ಟ.
ಹ್ಞೂ, ತೊಗೊಂಬಂದಿಟ್ನಪ್ಪ.
ನಾನು ಆಮ್ಯಾಗ ಹೋಗ್ತೇನೆ.
ಇವ ಒಂದು ಬಟ್ಟೆ ನೀರು ತಂದು ಚಾ ಚಾ ಬ್ಯಾಡ,
ಚಾ ಕುಡಿತೀರ ಮೊದಲು ಒಂದಿಟ್ಟು? ಚಾ
ಚಾ ಚಾ.
ಸುಲ್ತಾನ್ಗ ಕೊಡ್ಬೇಕಾಗ.
ತಡ್ರಿ, ಕುಡಿತಾನಂತ್ರಿ ಸುಲ್ತಾನ್ ರೀ. ಹಂಗ್ಯಾಕೆ ಮಾಡ್ತೀರಿ?
ಲೇ, ಚಾ ಕುಡಿತೇನೆ.
ಕುಡಿತಾನ.
ಹಾಂ, ರೊಕ್ಕ ಈಗ ಕೊಡ್ತೀರಿ ಮಾವಂಗ?
ಹಾಂ, ತಗೋ. ಬಿಸ್ಕಿಟ್ ಅಂತ ತಡಿಬೆ, ಅವಂಗ ಬಿಸ್ಕಿಟ್ ಬೇಕಂತ ತಗೋ.
ಏ, ಬಿಸ್ಕಿಟ್ ನ ಪಲ್ಲೆ ಮುಮ್ಮ ಖಾರದಾನಿ ಹೈ.
ಕಾರೆ ಖರ್ದಾನಿ.
ಏನು ಮಾಡಿರ್ತಾನ ತಗೋರಿ, ಎಲ್ಲ ಚೆಕ್ ಮಾಡಿರ್ತಾನ್ರಿ
ವಾ ಹೈ ನಾ.
ಯಾಕೆ ಹೇ?
ಅವ.
ಖರ್ಜ ಖರ್ದಾನ್ ರೇಟ್.
ಇವತ್ತಮ್ಮ ಮೀನು ಭಾಳ ತೊಗೊಂಬಂದಾರ. ರವು ಮೀನ, ಕಟ್ಲಾರಿ, ಆಮೇಲೆ ಕಡೆ ಚೂಡಿ ಮೀನ ಅಂಥೇಳಂದ್ರಿ. 3 ಬುಟ್ಟಿ ಅವಾಗ್ಯವು. ಇವೆಲ್ಲ ಒಣ ಮೀನದು. ನಮ್ಮ ಮನೆಯವರು ಬಂದ್ರಿ, ಸುಲ್ತಾನ್ ಅಮ್ಮನ ಕರ್ಕೊಂಡೋಗ್ಯಾನ. ಈಗ ಇವರು ಗಾಡಿ ತೆಗೆದ್ನಿ ಅಂದ್ರೆ ಇವನು ಒಯ್ಬೇಕ್ರಿ. ಈಗ ನಾನು ಅಂಗಡಿಗೆ ಹೋಗಿ ಸಾಮಾನು ಲೈಟ್ ಬಂದು ಫ್ರೆಶ್ ಅಪ್ ಆದ್ರಿ. ಬಂದು ದೇವ್ರ ದೀಪ ಹಚ್ಚಿದೆ, ಸ್ವಲ್ಪ ಹೊತ್ತು ಕುರಾನ್ ಓದನ್ರಿ. ಆಮೇಲೆ ಕಡೆ ಹಾರಿಪ ಕಸ ಅದೆಲ್ಲ ಹೊಡೆದು ಬಾಗಿಲು ನೀರು ಹಾಕಿದ್ರಿ. ಆಸಿಪ ಊಟ ಮಾಡಕತ್ತ. ನೀನು ಮ್ಯಾಚ್ ನೋಡಕ್ಕೆ ಹೋಗಿದ್ದೆಂಪ ಇವತ್ತು? ಇಲ್ಲ. ಹರ್ಷಿಯ ಬಾಂಡೆ ಭಾಳ ಅದಾವು, ತೊಳ್ಯಾಕತ್ತಾಳ್ರಿ ಈಕಿ.
ಈಗ ತೊಳ್ಯಾಕೆ ಹೋಗಂಗಿಲ್ಲ ರೀ ಆಕೆ. ಆಕೆ ತೊಳ್ಕೊಂಬತ್ತ ಬೇಡ ಅಂತ ಈಗ ಆಕೆ. ನಾನು ಕುರಾನ್ ಓದ್ಬಿಡ್ತೀನಿ ಸ್ವಲ್ಪ ಹೊತ್ತು. ಇವಾಗ ಫ್ರೆಶ್ ಅಪ್ ಆಗೀನಿ ನಾನು. ಕುರಾನ್ ಓದಿ ಮುಗಿಸಿದೆ ರೀ. ಇವಾಗ ರೀಪ ಕುರಾನ್ ಓದಾಕತ್ತ. ನಮ್ಮ ಅರ್ಶಿಯನ್ ಬಾಂಡೆ ಆದ್ವೇನ್ರಿಪ್ಪ, ತೊಗೊಂಬಂದಿಡಾಕತ್ರಿ. ಭಾಳ ಇದ್ದು ಬಾಂಡೆ. ಆದ್ವ ಅರ್ಶಿಯ? ಆದ್ವಮ್ಮ? ಭಾಳ ಇದ್ವಲ್ಲ, ಎರಡು ಬುಟ್ಟಿದ್ದು ಅಂತ್ರಿ. ಇಲ್ಲಿ ನೋಡ್ರಿಪ್ಪ, ಇದು ಇಡ್ಲಿ ರವ ನೀರೆಲ್ಲ ಬಸ್ತಿರಿದ್ನ. ಇದು ಉದ್ದಿನಬೇಳೆ ನೆನೆ ಹಾಕಿದ್ರಿ. ಉದ್ದಿನಬೇಳೆ ಭಾಳ ಅದಾವ್ರಿ ಇವು, ಸ್ವಲ್ಪ ವಡ ಮಾಡಕ್ಕೆ ಬರ್ತಾವ ಅಂತೇಳಂದು ನೆನೆ ಹಾಕಿದ್ದೆ ರೀ. ಇಡ್ಲಿ ರವಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ ಮಿಕ್ಸ್ ಮಾಡಿಟ್ಟು ಉಳಿದಿದ್ದು ವಡಾಕಿಟ್ಬಿಡ್ತೀನಿ ರೀ. ಏನು ಮಾಡತ್ತಿ ಅರ್ಶಿಯ?
ಹ್ಞೂ.
ಹಾಂ.
ಏನೋ ಒಂದು ಮಾಡಿದೆವು.
ನಂಗೊಂದು ಸ್ವಲ್ಪ ಕೊಡುವ.
ತಗೋ.
ಅಪ್ಪ ಒಂದಿಷ್ಟು ಇಡು. ಏನು ಮಾಡಿ ಸ್ಪೆಷಲ್? ಕುರಾನ್ ಓದಿ ಬರ್ತಾಳ ಅಪ್ಪನೀಗ. ಒಟ್ಟು ಏನಾರ ಒಂದು ಮಾಡಿದ್ರೊಳಗೆ ಇರ್ತಾಳ್ರಿ ಈಕಿ. ಏನದು, ಬಾದಾಮ್ ಹಾಲನ?
ಹಾಂ.
ಬಾದಾಮಿ ಗೋಡಂಬಿ ಹಾಕಿದ್ದೆನ? ಬಾದಾಮಿ ಗೋಡಂಬಿ ಮಿಕ್ಸಿ ಮಾಡಿ ಅದ್ರಾಗೆಲ್ಲ ಪುಡಿ ಹಾಕೊಂಡಾಳ್ರಿ ಹಾಲಿನೊಳಗೆ. ಇಲ್ಲಿ ನೋಡ್ರಿ, ಇವಾಗ ಇಡ್ಲಿ ರವಕ್ಕೆ ಉದ್ದಿನಬೇಳೆ ಹಾಕಿ ಮಿಕ್ಸ್ ಮಾಡಿದೆ ನಾನು. ಉಳ್ಕಿದ್ದು ಉದ್ದಿನಬೇಳೆದು ಗಟ್ಟಿಯಾಗಿ ಅದನ್ನ ಮಿಕ್ಸ್ ಮಾಡಿ ಫ್ರಿಜ್ನೊಳಗಿಟ್ಟೆ. ಇವಾಗ ಅಮ್ಮಗೆ ಚಹಾ ಒಯ್ಬೇಕಲ್ರಿ. ಚಹಾ ಮಾಡಿದೆ. ಈಗ ಚಹಾ ತೊಗೊಂಡು ಹೋಗ್ಬೇಕ್ರಿ. ಅರ್ಶಿ ಹೋಮ್ವರ್ಕ್ ಮಾಡಕತ್ತಾಳ ಅಥವಾ ಫೋನ್ ನೋಡ್ಕೊಂತ ಕುಂತಾಳ ಗೊತ್ತಿಲ್ಲ ರೀ. ಹೋಮ್ವರ್ಕ್ ಮಾಡಕತ್ತೀಯನಮ್ಮ? ಅದ್ರಾಗ ಬಿಟ್ಟಾರನ?
ಹಾಂ, ಒಂದೆರಡು ಅದಾವ.
ಹೌದನ? ಚಲೋ ಆಯ್ತು ಬಿಡು. ಹೋಗಿ ಬರ್ತೀನಿ ತಡಿ, ಚಹಾ ಕೊಟ್ಟು ಬರ್ತೀನಿ. ಇಲ್ಲಿ ನಾನು ಅಂಗಡಿಗೆ ಬಂದೆ ರೀ ಚಹಾ ತೊಗೊಂಡು. ವ್ಯಾಪಾರ ಜೋರು ಐತ್ರಿ ಈಗ ಅಮ್ಮಂದ್ರಿ. ಚಿಕನ್ ತರ್ಸಿದ್ರಿಮ್ಮ?
ಹ್ಞೂ, ಕೋಳಿ ತರ್ಸೇನ್ ಬೇ.
ಕೋಳಿ? ಮತ್ತು ಚಿಕನ್ ಅಂದ್ರೆ ಒಂದ, ಕೋಳಿ ಅಂದ್ರೆ ಒಂದ ರೀ.
ಇವತ್ತು ಕೋಳಿ. ಅದು ಇದು ತತ್ತಿ ಹಾಕ ಕೋಳಿ ಇದು.
<laughs> ಎಷ್ಟು ಹಾಕಿದಂತಪ್ಪ ತತ್ತಿನ?
ಇದು ಭಾಳ ರುಚಿ ಆಕತಿ.
हाँ, ತತ್ತಿ ಒಂದ್ ನಾಲ್ಕೈದು ಹಾಕದ್ ನೋಡ್ ಮತ್ತೆ.
ಹಾಂ, ಹಾಕ್ಯಾರ ನಮಗೂ ತತ್ತಿ ಇದ್ರೊಳಗ ಅದಾವನ?
ಹಾ, ಹಾಕ್ಯಾರ ಹಾಕ್ಯಾರ. ಎಲ್ಲ ಅದ ಅಲ್ಲಿ.
ಮುನ್ನ ನಿಮಗೆ ಎಷ್ಟು ತಗೊಂಡ್ರಿ ಕೋಳಿ?
ಉಣ್ಣಕತ್ತೀವಿ.
ಒಂದೇ.
ಒಂದ ಸಾಲ್ತೈತೆ?
ठीक है.
ಚಿಕನ್.
चिकन क्या है, मैंने खत्म मुर्गी है।
ಹ್ಮ್
घर में उन्होंने करने का चार पाँच।
ಹ್ಞೂ ಹಾಂ, ಚಲೋ ಆಯ್ತು ಬಿಡ್ರಿ.
ಹ್ಮ್
ಕೋಳಿ ಏನು ಮತ್ತೆ ತತ್ತಿ ಹಾಕೋ ಕೋಳಿ ಏನ್ರಿ ಅದು?
ಹ್ಮ್ ಹ್ಮ್ ನೋಡು.
ಓಹೋ, ಹಿಂಗಿರತ್ತೇನ್ರಿ ಅದು ತತ್ತಿ?
ಹ್ಮ್
ಸರ್, ನಾವು ತಿನ್ನಂಗಿಲ್ರಿಪ್ಪ ಇದನ್ನ.
ಹ್ಮ್
ನಮ್ಮ ಮನೆಯವರು ಅಮ್ಮ ಅಷ್ಟ ತಿನ್ನೋದು ಈಗಿಂದ ಇಬ್ರ.
ಹ್ಮ್ ಸರ ಈಕೆ ಯಾರಿಪ್ಪ?
ಇಲ್ಲ ರೀ, ಅವ್ರು ಯಾರು ತಿನ್ನಲ್ರಿ ಅದನ್ನ. ಆದ್ರೆ ಹೇಳ್ಬಾರ್ದು ನೋಡ್ರಿ, ಸುಮ್ಮನೆ ಇರ್ಬೇಕು ತಡ್ರಿ ನೋಡೋಣ.
ಸುಮ್ಮನೆ ಇರ್ಬೇಕು.
ಗೊತ್ತಿದ್ರು ತಿನ್ನಲ್ಲ ಅವ್ರು.
ಸುಮ್ಮನೆ ಚಲೋ ಹಣ್ಣಾಗ ಕುದಿಸ್ರಿ.
ಹಾಂ ರೀ, ಕುಕ್ಕರ್ನೇ ಮಾಡ್ಬಿಡ್ತೀನಿ ಮಾ.
ಕುಕ್ಕರ್ನ್ಯಾಗ ಮಾಡ್ಬಿಡು.
ಹಾಂ ರೀ,
ಹಣ್ಣಾಗ ಕುದಿಸು, ನೀರ್ನಾಗ ರಸ ಮಾಡು.
ಹೋಗ್ರಿಪ್ಪ. ನೀರಿನಾಗಂತ ಏನು ಚಲೋ ಆಕೈತಿ ನೀರಿನಾಗ ರೀ ಅದು. ಸುಮ್ಮಿರ್ನ ಎಲ್ಲ ಮಾಡ್ತೀನಿ ರೀ. ಈಗ ನಾನು ಮನೆಗೆ ಬಂದೆ ರೀ. ಟೊಮೆಟೊ ಹಣ್ಣು ಸ್ವಲ್ಪ ಇದ್ವೇನು ರೀ, ಅದಕ್ಕೆ ಮತ್ತೆ ಟೊಮೆಟೊ ಹಣ್ಣು ತೊಗೊಂಡು ಬನ್ನಿ. ಆಮೇಲೆ ಕಡೆ ಮೆಂತ್ಯ ಸೊಪ್ಪು, ಮೂಲಂಗಿ. ಇದು ಚಿಕನ್ ರೀಪ? ಚಿಕನ್ ತೊಳ್ಕೊಂಬ ಇದನ್ನ. ಇದ್ರಾಗ ಇದೈತಿ ತತ್ತಿದು, ಅದು ಬೇರೆ ತೊಳ್ಕೊಂಬ. ಒಂದು ಬೇರೆದು ಇದನ್ನ ಓದು. ಹ್ಞೂ ಹ್ಞೂ ಬೇ ಇವ್ರು ತಿನ್ನಲ್ಲ ರೀ.
ಹಾಂ, ಕೊಡು.
ತಿನ್ನುವ ತಗೋರಿ, ಅದಕ್ಕೇನಾಗುತ್ತೆ
ನಿನಗ ನೀ ತಿಂತೀಯಾ?
ಇಲ್ವಾ?
ಮತ್ತೆ.
<laughs> ನಮ್ಗೇನನ್ರಿಪ್ಪ ಅದನ್ನು ಒಂದು ತಿನ್ನಂಗಾಗಲ್ಲ ರೀ ನಮ್ಗೆ ರೀ. ಈಗ ಚಿಕನ್ ಸಾರಿಗೆ ಕೊಬ್ಬರಿ ಸ್ವಲ್ಪ ಐತ್ರಿ ಇದು, ಕೊಬ್ಬರಿ ಭಾಳ ತೊಗೊಂಡಿಲ್ಲ ರೀ ನಾನು. ಆಮೇಲೆ ಟೊಮೆಟೊ ಹುರಿಯಾಕತ್ತೀನಿ ರೀ. ಇದನ್ನು ಹುರಿದು ಕೊಟ್ಟು ಇದು ತೊಳ್ಕೊಂಬಂದು ನೋಡ್ರಿ ಹಾರಿಪ ಚಿಕನ್ ರೀ. ಸ್ವಲ್ಪ ಮಾಡ್ತೀನಿ ರೀ, ಅರ್ಧ ಅರ್ಧ ಹಂಗೆ ಇಡ್ತೀನಿ ರೀ. ಇಲ್ಲಿ ಕುಕ್ಕರ್ ಕಾಯಕಿಟ್ಟಿನಿ ರೀ ನಾನು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಕಡೆ ಚಿಕನ್ ಹಾಕಿ ಅರ್ಶಿನ ಪುಡಿ ಉಪ್ಪು ಹಾಕಿ ಕುದಿಯಕ್ಕೆ ಇಟ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಅದು ತತ್ತಿ ಇದ್ವಲ್ರಿ, ಅದು ಪಲ್ಯ ಮಾಡಿದ್ರಿ. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಕೊತ್ತಂಬರಿ ಅದು ಹಾಕಿರಿ, ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಹಾಕಿ ಸಿಡಿಯಾಕತ್ತೈತ್ರಿ ಅದು.
ಮಮ್ಮಿ ಆತಾ ಪಲ್ಯ?
ಹ್ಞೂ
ಅದಕ್ಕೆ.
ಕುದಿಯಾಕತ್ತಿಲ್ಲ ಕುದಿಯಾಕತ್ತಿಲ್ಲ ರೀ ಅದು 3 ಸಲ ರೀ ಕುರಿ ಕುಸ್ತಂಗೆ ಕುಚ್ಚೈತಿ ನೋಡ್ರಿ ಅದನ್ನ. ಹೆಂಗೆ ನೋಡಿದ್ರೆ ಹಂಗೆ ಗಟ್ಟಿನೇ ಇರತ್ತಿತ್ತು. ಒಮ್ಮೆ ಏನು ಮಾಡಿಬಿಟ್ಟೆ, ಒಂದು 10-12 ಸಿಟಿ ಮಾಡಿಸ್ಬಿಟ್ಟೆ ರೀ. ನಮ್ಮ ಫ್ರೆಂಡ್ ಬಂದ್ಲು, ಇವಾಗ ವಾಸನೆ ಬರಾಕೈತೆ ನೋಡು ಅಂತ ಗಪ್ಪನ ಬಂದ್ ಮಾಡಿದೆ. ಆಮೇಲೆ ಕಡೆ ನೋಡಿದೆ ನೀರೆಲ್ಲ ಖಾಲಿ ಆಗಿದ್ದು, ಹತ್ತಿದ್ದಿಲ್ಲ, ಸ್ವಲ್ಪ ತಳ ಅಷ್ಟೇ ಕೆಂಪಗಾಗಿತ್ತು ರೀ. ಆಮೇಲೆ ಕಡೆ ಏನು ಮಾಡಿಬಿಟ್ಟೆ, ಇದ್ರಾಗೆಲ್ಲ ಮಸಾಲೆ ಗಿಸಾಲೆ ಎಲ್ಲ ಹಾಕಿ ಮತ್ತೊಂದು 5-6 ಸಿಟಿ ಮಾಡಿಸ್ಬಿಟ್ಟೆ ರೀ. ಈಗ ಕುದ್ರ ಅದ್ರಾಗ ಕುದ್ಬಿಡುತ್ತೆ ಅಂತ ಒಂದು ಅಷ್ಟು ಇದ್ರಿಪ್ಪ ಅದು. ಹಂಗಾಗಿ ನಮಗೆ ತಿನ್ನಂಗೆ ಆಗಂಗಿಲ್ಲ ರೀ ಅದನ್ನ. ಕೊಳಿರಿ ಕುಸಿ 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 ಅದನ್ನ ನೋಡಿ ನೋಡೇ ಬೇಜಾರಾಗ್ಬಿಟ್ಟಿರ್ತಾರೆ ನನಗೆ. ಇದು ಇಲ್ಲೆಲ್ಲ ತೊಗೊಂಬರ್ತೀವಲ್ರಿ, ಅದೇನಿಲ್ಲ, ಒಂದೇ ಒಂದು ಕುದಿಗೆ ಅಂತ ಹೇಳಿದ್ರೆ ಕುದ್ಬಿಡ್ತೀವ್ರಿ ಅದು. ನನ್ನ ಜೋಡಿ ಇವರು ತಿನ್ನಂಗಿಲ್ಲ ಅದನ್ನ. ಅರ್ಶಿಯರು ನೋಡ್ರಿ ತತ್ತಿ ತೊಗೊಂಬಂದಾಳ್ರಿ, ಈಗ ತತ್ತಿ ಆಮ್ಲೆಟ್ ಹಾಕೊಂತ ಅಂತ್ರಿ ಈಕಿ. ತತ್ತಿ ತೊಗೊಂಬಂದಿತ್ತಾಳ. ಈಗ ನಾನು ಬಂದ್ ಮಾಡಿದ್ನಿ ರೀ ಇದನ್ನ. ಇದ್ರೊಳಗೆ ಸ್ವಲ್ಪ ಹೋಗ ಒಳಗೆ ಕುದಿಲಿ ಅದು ಅಂತ ಹೇಳಂದು. ಮತ್ತು ಟೈಮ್ ಆಯ್ತು ರೀ, ಅಂಗಡಿಗೆ ಹೋಗ್ಬೇಕು. 9 ಗಂಟೆ ಆತಂದ್ರೆ ಅಂಗಡಿ ಹೋಗೋದು, 5 ಗಂಟೆ ಆದ್ರೆ ಅಂಗಡಿಗೆ ಹೋಗಿಟ್ಟು ಬರೋದು, 9 ಗಂಟೆ ಆದ್ರೆ ತೊಗೊಂಬರೋದ್ರಿ. ಈಗ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಅಂಗಡಿಗೆ ಹೋಗಿ ಬರ್ತೀನಿ ನಾನೀಗ. ಇಲ್ಲಿ ಊಟ ಕೊಟ್ಟೆ ರೀ. ಹೆಂಗಾಯ್ತಮ್ಮ ಚಿಕನ್ ಸಾರು ರೀ?
ಮಸ್ತ್ ಆಗೈತೆ.
ಚಲೋ ಆಗೈತ್ರಿ? ಹ್ಞೂ.
ಜವಾರಿ ಕೋಳಿದು ಭಾರಿ ಆಗೈತಿ.
ನಾವು ಉಣ್ಣಂಗಿಲ್ಲ ಅಂದ್ವಂತ್ರಿ, ಮಸ್ತ್ ಆತಂತ್ರಿ.
ಮಸ್ತ್ ಆಗತೈತಿ.
ಹೊಡೀರಿ ಹೊಡೀರಿ ಚಕ್ಡಿರಿ.
ಮತ್ತೆ
ಇಬ್ರ ನೋಡ್ರಿ ನೀವು ಆಯ್ ಮಾಡೋದು ಈಗ ಅದನ್ನು ಆಗಲ್ಲಿವರೆಗೂ. ನಾವು ನೋಡ್ರಿ ಕ್ಯಾಬೇಜ್ ಪಲ್ಯ, ತತ್ತಿ ಆಮ್ಲೇಟು, ರೊಟ್ಟಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.